ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ ರಿಜಿಸ್ಟರ್ ಮೈಸೂರು ಸಂಗೀತ ಮತ್ತು ಗಾಯನ ವೇದಿಕೆಯಿಂದ ಏರ್ಪಡಿಸಿರುವಂತಹ ಮೂಲ ಜಾನಪದ ಗೀತ ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ನನ್ನ ಹೆಸರು Jayanthi Hudar, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಾಳಹಸ್ತಿ ನಗರ, ಟಿ ದಾಸರಹಳ್ಳಿ, ಬೆಂಗಳೂರು ಉತ್ತರ ವಲಯ. ತಂದನ್ನ ತಾನನ ತಂದನ ತಾನನ ತಂದನ್ನ ತಾನನ ತಂದನ ತಾನನ ತಂದನ್ನ ತಾನಾರಾಯಣ ತಂದನ್ನ ನಾರಾಯಣ ತಂದೇನ ತಂದನ್ನ ತಾನನ ತಂದನ ತಾನನ ತಂದನ್ನ ತಾನನ ತಂದನ ತಾನನ ತಂದನ್ನ ತಾನಾರಾಯಣ ತಂದೇನ ನಾರಾಯಣ ತಂದೇನ. ಕಕ್ಕೆ ಹೂವಿಗೊಲಿದ ಕವಲು ನಾಮ ಕೊಲಿದ, ಕಕ್ಕೆ ಹೂವಿಗೊಲಿದ ಕವಲು ನಾಮ ಕೊಲಿದ, ಸೋಲಿಗರ ಬಾಲೆಗೊಲಿದ ರಂಗಧಾಮ ತಂದನ್ನ ನಾರಾಯಣ ತಂದೇನ. ಆಧಾರವಾಗೋ ದೊರೆಯೇ ಆದಿನಾರಾಯಣನೇ, ಆಧಾರವಾಗೋ ದೊರೆಯೇ ಆದಿನಾರಾಯಣನೇ, ವೇದನಗಿರಿ ವೆಂಕಟರಮಣ ತಂದನ್ನ ನಾರಾಯಣ ತಂದೇನ. ತಂದನ್ನ ತಾನನ ತಂದನ ತಾನನ ತಂದನ್ನ ತಾನನ ತಂದನ ತಾನನ ತಂದನ್ನ ತಾನಾರಾಯಣ ತಂದನ್ನ ನಾರಾಯಣ ತಂದೇನ. ಎಡಗಡೆ ತೋಳು ಸಮ್ಮ ಬಲಗಡೆ ಲಕ್ಷ್ಮೀದೇವಿ, ಎಡಗಡೆ ತೋಳು ಸಮ್ಮ ಬಲಗಡೆ ಲಕ್ಷ್ಮೀದೇವಿ, ನಟ್ಟ ನಡುವೆಲಿ ಗೋವಿಂದ ತಂದನ್ನ ನಾರಾಯಣ ತಂದೇನ. ಎಡದಲ್ಲೊಬ್ಬಳ ಕಾಟ ಬಲದಲ್ಲೊಬ್ಬಳ ಕಾಟ, ಎಡದಲ್ಲೊಬ್ಬಳ ಕಾಟ ಬಲದಲ್ಲೊಬ್ಬಳ ಕಾಟ, ಇವರಿಬ್ಬರ ಮೇಲೆ ನಮ್ಮ ರಂಗಿನ ಆಟ ತಂದನ್ನ ನಾರಾಯಣ ತಂದೇನ. ತಂದನ್ನ ತಾನನ ತಂದನ ತಾನನ ತಂದನ್ನ ತಾನನ ತಂದನ ತಾನನ ತಂದನ್ನ ತಾನಾರಾಯಣ ತಂದೇನ ನಾರಾಯಣ ತಂದನ್ನ. ಕಾರೆಂಬೋ ಕತ್ತಲೆಯೊಳಗೆ ಬೋರೆಂಬ ಮಳೆಯ ಒಳಗೆ, ಕಾರೆಂಬೋ ಕತ್ತಲೆ ಒಳಗೆ ಬೋರೆಂಬೋ ಮಳೆಯ ಒಳಗೆ, ರಂಗಿ ಮನೆಗೆ ಸ್ವಾಮಿ ನಡೆದಾನೋ ತಂದನ್ನ ನಾರಾಯಣ ತಂದೇನ. ಹೊತ್ತು ಅನ್ನೋಂಗಿಲ್ಲ ಗೊತ್ತು ಅನ್ನೋಂಗಿಲ್ಲ, ಹೊತ್ತು ಅನ್ನೋಂಗಿಲ್ಲ, ಗೊತ್ತು ಅನ್ನೋಂಗಿಲ್ಲ, ಹದಗೆಟ್ಟೋನೆಷ್ಟೊತ್ತಲ್ಲಿ ಬರುತ್ತಾನೋ ತಂದನ್ನ ನಾರಾಯಣ ತಂದೇನ. ತಂದನ್ನ ತಾನನ ತಂದನಾನ ತಾನನ ತಂದನ್ನ ತಾನನ ತಂದನಾನ ತಾನನ ತಂದನ್ನ ತಾನಾರಾಯಣ ತಂದೇನ ನಾರಾಯಣ ತಂದನ್ನ. ಆರ್ಕೊಳಗ ಅಕ್ಕಿಯನ್ನ ಅರಗಳೆಯಲ್ಲಿ ಮುಗಿಸಿದೆಯಲ್ಲ, ಆರ್ಕೊಳಗೆ ಅಕ್ಕಿಯನ್ನ ಅರಗಳೆಯಲ್ಲಿ ಮುಗಿಸಿದೆಯಲ್ಲ, ಮುಗಲ್ ಬೇಳೆ ಸಾರು ಮಾಡೌಳೆ ತಂದನ್ನ ನಾರಾಯಣ ತಂದೇನ. ಇಕ್ವಾಗ ಇಕ್ಬಿಟ್ಟು ಹಿಂಕಾರ ಮಾಡ್ತೀಯಲ್ಲೇ, ಇಕ್ವಾಗ ಇಕ್ಬಿಟ್ಟು ಹಿಂಕಾರ ಮಾಡ್ತೀಯಲ್ಲೇ, ಬಡ್ಡಿ ನಿನ್ ಮನೇಲುಣ್ಣುರೆ ಬುದ್ಧಿ ಇಲ್ಲ ತಂದನ್ನ ನಾರಾಯಣ ತಂದೇನ. ತಂದನ್ನ ತಾನನ ತಂದನಾನ ತಾನನ ತಂದನ್ನ ತಾನನ ತಂದನ್ನ ತಾನನ ತಂದನ್ನ ತಾನಾರಾಯಣ ತಂದೇನ ನಾರಾಯಣ ತಂದೇನ. ವೀಳ್ಯವ ಮಿದ್ದರಂತೆ ಪಗಡೆಯ ನಾಡಿದರಂತೆ, ವೀಳ್ಯವ ಮಿದ್ದರಂತೆ ಪಗಡೆಯ ನಾಡಿದರಂತೆ, ಒಬ್ಬರು ಗೆಲ್ಲಲಿಲ್ಲ ಸೋಲಲಿಲ್ಲ ತಂದನ್ನ ನಾರಾಯಣ ತಂದೇನ. ಕುಂತ್ಕೊಂಡ್ರೆ ನಿನ್ಕೊಳ್ಳಾರ, ನಿನ್ಕೊಂಡ್ರೆ ಕುಂತ್ಕೊಳ್ಳಾರ, ಕುಂತ್ಕೊಂಡ್ರೆ ನಿನ್ಕೊಳ್ಳಾರ, ನಿನ್ಕೊಳ್ಳೆ ಕುಂತ್ಕೊಳ್ಳಾರ, ದಾಸಯ್ಯನ ಬೆಡಗು ಕಡು ಬೆಡಗು ತಂದನ್ನ ನಾರಾಯಣ ತಂದೇನ. ತಂದನ್ನ ತಾನನ ತಂದನಾನ ತಾನನ ತಂದನ್ನ ತಾನನ ತಂದನಾನ ತಾನನ ತಂದನ್ನ ತಾನಾರಾಯಣ ತಂದನ್ನ ನಾರಾಯಣ ತಂದೇನ ನಾರಾಯಣ ತಂದನ್ನ ನಾರಾಯಣ ತಂದೇನ. ಧನ್ಯವಾದಗಳು.